ಟ್ರೋಲ್ಗಳಲ್ಲಿ, ರೀಲ್ಸ್ಗಳಲ್ಲಿ, ಮೀಮ್ಸ್ಗಳಲ್ಲಿ ಮದುವೆ ವಿಚಾರದಲ್ಲಿ ಭಾರಿ ಟ್ರೆಂಡಿಂಗ್ನಲ್ಲಿರೋದು ಅಂದ್ರೆ ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಮಂತೇರೋ ಮದುವೆ ವಿಚಾರ. ಇದು ಬರೀ ಗಾಸಿಪ್ಪ, ಮದುವೆ ಆಗ್ತಾ ಇರೋದು ಕನ್ಫರ್ಮ್ ಅಂತ ತರುಣ್ ತಾಯಿ ಮಾಲತಿ ಸುಧೀರ್ ರಿವೀಲ್ ಮಾಡಿದ್ದಾರೆ. ತರುಣ್ ಸುಧೀರ್ ಮದುವೆ ಆಗ್ತಿರೋದು ನಿಜ, ಆದ್ರೆ ಡೇಟ್ ಇನ್ನು ಕನ್ಫರ್ಮ್ ಆಗಿಲ್ಲ ಎಂದು ತರುಣ್ ಸುಧೀರ್ ತಾಯಿ ಮಾಲತಿ ಸುಧೀರ್ ಸ್ಪಷ್ಟಪಡಿಸಿದ್ದಾರೆ. ಸೋನಲ್ ಮಂತೇರೋ ಫ್ಯಾಮಿಲಿ ಜೊತೆ ಮಾತುಕತೆ ಆಗ್ಬೇಕಿದೆ ಅಂತಲೂ ಕೂಡ ಮಾಲತಿ ಸುಧೀರ್ ಮಾಹಿತಿಯನ್ನ ನೀಡಿದ್ದಾರೆ. ನಟ ಸುಧೀರ್ ಅವರ ಪುತ್ರ ನಿರ್ದೇಶಕ ತರುಣ್ ಸುಧೀರ್ ಸ್ಯಾಂಡಲ್ವುಡ್ ನಲ್ಲಿ ಹಿಟ್ ಸಿನಿಮಾ ಮಾಡಿ ಸಾಕಷ್ಟು ಹೆಸರು ಮಾಡಿದ್ದಾರೆ. ಇನ್ನು ನಟಿ ಸೋನಲ್ ಮಂತೇರೋ ಅನೇಕ ಪಡ್ಡೆ ಹುಡುಗರ ಡ್ರೀಮ್ ಗರ್ಲ್. ಇವರಿಬ್ಬರ ಮದುವೆ ಅನ್ನೋ ವಿಚಾರಕ್ಕೆ ಈಗ ತೆರೆ ಬಿದ್ದಿದೆ. ತರುಣ್ ಸುಧೀರ್ ನಿರ್ದೇಶನದ ರಾಬರ್ಟ್ ಚಿತ್ರದಲ್ಲಿ ಸೋನಲ್ ಮಂತೇರೋ ಅಭಿನಯಿಸಿದ್ರು. ರಾಬರ್ಟ್ ಚಿತ್ರೀಕರಣದ ವೇಳೆ ಇವರಿಬ್ಬರ ಮಧ್ಯೆ ಪ್ರೀತಿ ಚಿಗುರಿದೆ ಎನ್ನಲಾಗಿದೆ. ಇವರಿಬ್ಬರು ನಟ ದರ್ಶನ್ಗೆ ಆಪ್ತರು. ಸೋನಲ್ ಮಂತೇರೋ ದರ್ಶನ್ ಅವರನ್ನ ಅಣ್ಣ ಅಂತ ಕರೀತಾರೆ. ಇನ್ನು ತರುಣ್ ಸುಧೀರ್ ಹಾಗೂ ದರ್ಶನ್ ಅವರ ಆಪ್ತತೆ ನಮ್ಗೆಲ್ಲ ತಿಳಿದೇ ಇದೆ. ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಸಿಲುಕಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಹೀಗಿರುವಾಗ್ಲೇ ಈತ ದರ್ಶನ್ ಅವರನ್ನ ಅಣ್ಣ ಅಂತ ಕರಿತಿದ್ದ ಸೋನಲ್ ಮಂತೇರೋ ಹಾಗೂ ದರ್ಶನ್ ಆಪ್ತ ಆಪ್ತರಾಗಿರುವಂತಹ ತರುಣ್ ಸುಧೀರ್ ಬಗ್ಗೆ ಗುಸುಗುಸು ಗಾಂಧಿನಗರದ ತುಂಬೆಲ್ಲ ಹಬ್ಬಿದೆ. ಸದ್ಯದಲ್ಲೇ ತರುಣ್ ಸುಧೀರ್ ಮದುವೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ತರುಣ್ ಸುಧೀರ್ ಅವರನ್ನ ನಟಿ ಸೋನಲ್ ಮಂತೇರೋ ವಿವಾಹವಾಗ್ತಾರಂತೆ ಎಂಬ ಅಂತೆ ಕಂತೆ ರೆಕ್ಕೆ ಪುಕ್ಕ ಕಟ್ಕೊಂಡು ಹಾರಾಡ್ತಾ ಇದೆ. ಮಗನ ಮದುವೆ ಆಗುತ್ತೆ, ಡೇಟ್ ಇನ್ನು ಕನ್ಫರ್ಮ್ ಆಗಿಲ್ಲ ಅಂತ ಮಾಧ್ಯಮಗಳಿಗೆ ಮಾಲತಿ ಸುಧೀರ್ ತಿಳಿಸಿದ್ದಾರೆ. ಆ ಮೂಲಕ ತರುಣ್ ಸುಧೀರ್ ಮದುವೆ ಸುದ್ದಿಯನ್ನ ತಾಯಿ ಮಾಲತಿ ಸುಧೀರ್ ಕನ್ಫರ್ಮ್ ಮಾಡಿದ್ದಾರೆ. ಹುಡುಗಿಯನ್ನ ಹುಡುಕ್ತಾ ಇದ್ದೀನಿ ಎಂದ ಮಾಲತಿ ಸುಧೀರ್ ಅವರಿಗೆ ಸೋನಲ್ ಮಂತೇರೋ ಬಗ್ಗೆ ಕೇಳಿದಾಗ ಅವರ ರಿಲೇಷನ್ಸ್ ಇನ್ನು ದುಬೈಯಿಂದ ಬರಬೇಕು, ಎಲ್ಲರೂ ಇನ್ನು ಮಾತಾಡಬೇಕು, ಎಲ್ಲ ಆದ್ಮೇಲೆ ಫೈನಲ್ ಆಗೋದು ಅಂತ ತಿಳಿಸಿದ್ದಾರೆ. ಈಗ ಆಷಾಢ ಬಂತು, ಈಗ ಮಾತಾಡಲು ಆಗೋದಿಲ್ಲ, ಆಷಾಢ ಮುಗಿದ್ಮೇಲೆ ಮಾತುಕತೆ ಮಾಡಬೇಕು, ನಾನಿರುವಾಗ್ಲೇ ಮಗನಿಗೆ ಮದುವೆ ಆಗ್ಬೇಕು ಎಂಬ ನನ್ನ ಆಸೆ, ಆಗಸ್ಟ್ನಲ್ಲಿ ಮದುವೆ ಅನ್ನೋದು ಸುಳ್ಳು, ಡೇಟ್ ಇನ್ನು ಫಿಕ್ಸ್ ಆಗಿಲ್ಲ, ಇನ್ನು ಕನ್ಫರ್ಮ್ ಆಗಿಲ್ಲ ಅಂತಲೂ ಮಾಲತಿ ಸುಧೀರ್ ಹೇಳಿದ್ದಾರೆ. ಇನ್ನು ಟೈಮ್ ಕೂಡಿ ಬಂದಿಲ್ಲ ಅವನಿಗೆ, ಅಂದ್ರೆ ತರುಣ್ ಅವರಿಗೆ ಅಂತ ಸಹ ಮಾಲತಿ ಸುಧೀರ್ ದಾರಿಯಲ್ಲಿ ಹೋಗೋರ್ನ ಕರ್ಕೊಂಡ್ ಬಂದು ನನಗೆ ಇಷ್ಟ ಅಂದ್ರೂ ಕೂಡ ನಾನು ಮದ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ತರುಣ್ ಸುಧೀರ್ ಸೋನಲ್ ಮಂತೇರೋ ಮದುವೆ ಮಾತುಕತೆ ಗಾಸಿಪ್ ಫಿಫ್ಟಿ ಪರ್ಸೆಂಟ್ ನಿಜ ಆದಂತಾಗಿದೆ. ಮಾತುಕತೆ ನಡೆದ್ರೆ ಎಲ್ಲವೂ ಫಿಕ್ಸ್ ಆಗಿ ಮದುವೆ ಮುಹೂರ್ತದ ದಿನಾಂಕ ತಿಳಿದು ಬರಲಿದೆ.